ಮತ್ತು ಧರ್ಮಸ್ಥಳ ಅಂದರೆ ಅದು ಯಾರೋ ಒಂದು ಕುಟುಂಬದ ಒಂದು ಸೊತ್ತಂತ ಹೇಳೋಕ್ಕಾಗಲ್ಲ. ಅದು ಒಂದು ಪಟ್ಟಣ, ಅದು ಒಂದು ಊರು, ಅದು ಒಂದು ರೀತಿಯ, ಅದು ಒಂದು ಎಲ್ಲರಿಗೂ ಸೇರಿರೋ ಸ್ಥಳ, ಅದು ಕರ್ನಾಟಕಕ್ಕೆ ಸೇರಿರೋ, ದೇಶಕ್ಕೆ ಸೇರಿರೋ ಸ್ಥಳ ಅದು. ಸೊ ಆ ನಿಟ್ಟಿನಲ್ಲಿ ಅಲ್ಲಿ ಏನಾದ್ರು ನಡೆದ್ರೆ, ಆ ಸುತ್ತಮುತ್ತ ಭಾಗಗಳು ಏನಾದ್ರು ನಡೆದ್ರೆ ಎಲ್ಲರಿಗೂ ಸಂಬಂಧಪಟ್ಟಂಗೆ ನ್ಯಾಯ ಸಿಗಬೇಕು. ಸೊ ಅದೇನು ಇಂಜೆಕ್ಷನ್ ಇದೆ ಅದನ್ನು ಫೇಸ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಬಟ್ ನನಗಂತೂ ಯಾವ ಇಂಜೆಕ್ಷನ್ ಸದ್ಯಕ್ಕೆ ಯಾವ ನನ್ನ ಹೆಸರು ನನಗೆ ಅದು ಸೇರಿದೆ ಅಂತ ನಾನು ಎಲ್ಲೂ ಓದಿಲ್ಲ, ನನಗೇನು ಡೈರೆಕ್ಟಾಗಿ ನೋಟಿಸ್ ಬಂದಿಲ್ಲ. ನನಗೆ ಈ ವಿಚಾರ ನನಗೆ ಯಾವ ನೋಟಿಸು ಬಂದಿಲ್ಲ ನನಗೆ ಸದ್ಯಕ್ಕೆ. ನೋಟಿಸ್ ಬಂದಿದ್ದರೆ ಅದನ್ನು ಕಾನೂನಾತ್ಮಕವಾಗಿ ಅದನ್ನು ಫೇಸ್ ಮಾಡೋಕ್ಕೆ ನಾನು ತಯಾರಿದ್ದೀನಿ. ಬಟ್ ಮುಖ್ಯವಾಗಿ ಇದು ಒಂದು ಒಬ್ಬರ ಹೆಸರು ತೊಗೊಂಡಿದ್ರೆ ಅದರ ತಕ್ಕಂತೆ ಎಂಟು ಸಾವಿರದ ಎಂಟುನೂರ ಅರವತ್ತೆರಡು ಏನೋ ಒಂದು ಲಿಂಕ್ಗಳನ್ನ ಅಳಿಸ್ಬೇಕು ಅಂತ ಕೋರ್ಟು ಅದಕ್ಕೆ ಇಂಜಂಕ್ಷನ್ ಕೊಟ್ಟಿದ್ದಾರೆ ಅಂತ. ಬಟ್ ನಾನಂತೂ ಯಾರ ಹೆಸರು ಪ್ರಸ್ತಾಪ ಮಾಡಿಲ್ಲ, ನಮಗೆ ಸತ್ಯ ಬೇಕು. ಮತ್ತು ಧರ್ಮಸ್ಥಳ ಅಂದರೆ ಅದು ಯಾರೋ ಒಂದು ಕುಟುಂಬದ ಒಂದು ಸೊತ್ತಂತ ಹೇಳೋಕ್ಕಾಗಲ್ಲ. ಅದು ಒಂದು ಪಟ್ಟಣ, ಅದು ಒಂದು ಊರು, ಅದು ಒಂದು ರೀತಿಯ, ಅದು ಒಂದು ಎಲ್ಲರಿಗೂ ಸೇರಿರೋ ಸ್ಥಳ, ಅದು ಕರ್ನಾಟಕಕ್ಕೆ ಸೇರಿರೋ, ದೇಶಕ್ಕೆ ಸೇರಿರೋ ಸ್ಥಳ ಅದು. ಸೊ ಆ ನಿಟ್ಟಿನಲ್ಲಿ ಅಲ್ಲಿ ಏನಾದ್ರು ನಡೆದ್ರೆ, ಆ ಸುತ್ತಮುತ್ತ ಭಾಗಗಳು ಏನಾದ್ರು ನಡೆದ್ರೆ ಎಲ್ಲರಿಗೂ ಸಂಬಂಧಪಟ್ಟಂಗೆ ನ್ಯಾಯ ಸಿಗಬೇಕು. ಸೊ ಅದೇನು ಇಂಜೆಕ್ಷನ್ ಇದೆ ಅದನ್ನು ಫೇಸ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಬಟ್ ನನಗಂತೂ ಯಾವ ಇಂಜೆಕ್ಷನ್ ಸದ್ಯಕ್ಕೆ ಯಾವ ನನ್ನ ಹೆಸರು ನನಗೆ ಅದು ಸೇರಿದೆ ಅಂತ ನಾನು ಎಲ್ಲೂ ಓದಿಲ್ಲ, ನನಗೇನು ಡೈರೆಕ್ಟಾಗಿ ನೋಟಿಸ್ ಬಂದಿಲ್ಲ. ಅದೇ ನನಗೇನು ಆಶ್ಚರ್ಯ ಆಗುತ್ತೆ ಅಂದರೆ, ಕೋರ್ಟ್ಸು ಈ ಥರದ್ದು ಕೊಟ್ಟಾಗ ಎಲ್ಲೋ ಒಂದು ಕಡೆ ಸತ್ಯ ನುಡಿದ್ರೂ ಕೂಡ ಸಿ ನಮಗೆ ಅದು ಎಲ್ಲೋ ಒಂದು ಕಡೆ ಸತ್ಯ ನುಡಿಬಾರ್ದು, ನಮ್ಮ ಅಭಿವ್ಯಕ್ತಿ ಸ್ವತಂತ್ರ ಆರ್ಟಿಕಲ್ ಹತ್ತೊಂಬತ್ತನ್ನು ಎತ್ತಿಡಿಯೋಕ್ಕೆ ಎಲ್ಲೋ ಒಂದು ಕಡೆ ನಮಗೆ ಹಕ್ಕು ಇಲ್ಲ ಅನ್ನೋಂಗೆ ನಮಗೆ ಕಾಣಿಸ್ತಾ ಇದೆ. ಇದು ನಮಗೆ ಭಾಳ ಸಮಸ್ಯಾತ್ಮಕವಾಗಿದೆ. ನಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇರಬೇಕು, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇರಬೇಕು, ಫ್ರೀಡಮ್ ಆಫ್ ಮೀಡಿಯಾ ಅನ್ನೋದು ಕೂಡ ಅದು ಪ್ರಜಾಪ್ರಭುತ್ವದ ಮುಖ್ಯ ಹಕ್ಕು. ಅದರ ಪರವಾಗಿ ನಾವು ಎಂದೆಂದಿಗೂ ಇರ್ತೀವಿ.